ಎಲ್ರಿಗೂ ನಮಸ್ಕಾರ. SPARDHA SUMA ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಐದು ಕನ್ನಡ ಜನಪ್ರಿಯ ಗಾದೆಗಳಿಗೆ ಅರ್ಥ ವಿವರಣೆಯನ್ನು ನೀಡಿದ್ದೇನೆ. ಆ ಪಿ ಡಿ ಒಲಿ ಬರುವಂತಹ ಸಾಮಾನ್ಯ ಕನ್ನಡ ಹಾಗೆ ಕಡ್ಡಾಯ ಕನ್ನಡ ಎರಡೂ ಎಕ್ಸಾಮ್ಸ್ಗೂ ಕೂಡ ತುಂಬ ಉಪಯೋಗ ಆಗುವಂತಹ ವಿಡಿಯೋ. ಹಾಗೆ ಪೀಠಿಕೆಯನ್ನು ನಾನು ಪಾಯಿಂಟ್ ವೈಸ್ ಬರೆದಿದ್ದೀನಿ. ಪಾಯಿಂಟ್ ವೈಸ್ ಬರೆಯುವ ಅವಶ್ಯಕತೆ ಏನಿಲ್ಲ, ನೀವು ಕಂಟಿನ್ಯೂ ಆಗಿ ಬರಿಬೋದು. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾದೆಗಳಿಗೆ ಮೊದಲು ಪೀಠಿಕೆನ ಬರೀಬೇಕಾಗುತ್ತೆ. ತ್ರೀ ಆರ್ ಫೋರ್ ಸೆಂಟೆನ್ಸಲ್ಲಿ ಗಾದೆ ಅಂದ್ರೇನು ಹಾಗೆ ಅದರ ಪ್ರಾಮುಖ್ಯತೆ ಬಗ್ಗೆ ಬರೆದ್ರೆ ಅದೇ ಪೀಠಿಕೆ ಆಗುತ್ತೆ. ಸೊ ಪೀಠಿಕೆಯನ್ನು ನೋಡೋಣ. ತಲೆಮಾರಿನಿಂದ ತಲೆಮಾರಿಗೆ ಪರಂಪರಾಗತವಾಗಿ ಹರಿದು ಬಂದಿರುವ ಸೂಕ್ತಿಯೇ ಗಾದೆ. ಕನ್ನಡದಲ್ಲಿ ಗಾದೆ ಪದಕ್ಕೆ ಸಂವಾದಿಯಾಗಿ ನಾಣ್ಣುಡಿ ಎಂಬ ಪದವನ್ನ ಬಳಸುತ್ತೇವೆ. ಜಾನಪದ ಸಾಹಿತ್ಯದ ಉಳಿದೆಲ್ಲ ಪ್ರಕಾರಗಳಿಗಿಂತ ಗಾದೆ ವ್ಯಾಪಕವಾಗಿ ಜನಸಾಮಾನ್ಯರ ಬದುಕು ಭಾಷೆಗಳಲ್ಲಿ ಹಾಸುಹೊಕ್ಕಾಗಿದೆ. ಅನುಭವದ ಪ್ರಾಮಾಣಿಕತೆಗೆ ಕಾವ್ಯತೆಯ ಸೂಕ್ಷ್ಮ ದೃಷ್ಟಿಯನ್ನ ತಿಳಿಸುತ್ತದೆ. ಹಾಗೆ ಲೋಕದಿಂದ ಪಡೆದುಕೊಂಡ ಅನುಭವದ ಒಟ್ಟು ಮೊತ್ತವೇ ಗಾದೆಗಳು. ಗಾದೆ ಜನಪದ ಸಂಸ್ಕೃತಿಯಲ್ಲಿ ಹುಟ್ಟಿ ಬೆಳೆದದ್ದು. ಇದು ಸಮಾಜದಷ್ಟು ಹಳೆಯದು. ಫಸ್ಟ್ ಒನ್, ಮಾತೇ ಮುತ್ತು ಮಾತೇ ಮೃತ್ಯು. ಕನ್ನಡದ ಜನಪ್ರಿಯ ಗಾದೆಗಳಲ್ಲಿ ಇದು ಕೂಡ ಒಂದಾಗಿದೆ. ಮಾತು ಹಿತಮಿತವಾಗಿರಬೇಕು, ಹಾಗೆ ಮಾತನಾಡುವ ವ್ಯಕ್ತಿಯ ಹಿಡಿತದಲ್ಲಿರಬೇಕು. ಯಾರೊಂದಿಗೆ ಯಾವ ಸಂದರ್ಭದಲ್ಲಿ ಮಾತನಾಡುತ್ತಿದ್ದೇನೆ ಎಂಬ ಅರಿವಿದ್ದಾಗ ಮಾತು ತನ್ನ ತೂಕವನ್ನು ಹೆಚ್ಚಿಸಿಕೊಳ್ಳುತ್ತದೆ. ಮಾತು ಉತ್ತಮರನ್ನ ಜೊತೆಗೂಡಿಸುತ್ತದೆ, ಹಾಗೆಯೇ ಕೆಟ್ಟವರನ್ನು ಕಟ್ಟಿಕೊಡುತ್ತದೆ. ಹಾಗಾಗಿ ವಿವೇಕಯುಕ್ತ ಮಾತುಗಳು ನಮ್ಮ ವ್ಯಕ್ತಿತ್ವ ಎಂತಹುದು ಎಂಬುದನ್ನು ತಿಳಿಸುತ್ತದೆ. ಕೆಲವು ಸಂದರ್ಭಗಳಲ್ಲಿ ವಿವೇಕರಹಿತ ಮಾತುಗಳನ್ನಾಡಿ ನಾವೇ ತೊಂದರೆಗಳಿಗೆ ಸಿಲುಕುತ್ತೇವೆ. ನಾವು ಮಾತನಾಡುವ ಮಾತು ಬೇರೆಯವರ ಭಾವನೆಗಳಿಗೆ ಸ್ಪಂದಿಸಬೇಕೇ ಹೊರತು ಅವರ ಭಾವನೆಗಳಿಗೆ ಧಕ್ಕೆ ತರುವಂತೆ ಇರಬಾರದು. ಬಸವಣ್ಣನವರು ಹೇಳಿರುವಂತೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಎನ್ನುವಂತಿರಬೇಕು. ಇದು ಮೊದಲನೇ ಗಾದೆ. ಇವಾಗ ಸೆಕೆಂಡ್ ಒನ್ ನೋಡೋಣ. ಸೆಕೆಂಡ್ ಒನ್, ಕೈ ಕೆಸರಾದರೆ ಬಾಯಿ ಮೊಸರು.
ಇದು ಕೂಡ ಕನ್ನಡದ ಜನಪ್ರಿಯ ಗಾದೆಗಳಲ್ಲಿ ಒಂದಾಗಿದೆ. ಇದು ದುಡಿಮೆಯ ಮಹತ್ವವನ್ನು ತಿಳಿಸುತ್ತದೆ. ಕೈ ಕೆಸರಾಗುವುದು ಎಂದರೆ ಶ್ರಮಪಟ್ಟು ದುಡಿಯುವುದು ಎಂದರ್ಥ. ಹಾಗೆ ಬಾಯಿ ಮೊಸರಾಗುವುದು ಎಂದರೆ ಅದರ ಪ್ರತಿಫಲವನ್ನು ತೃಪ್ತಿಯಿಂದ ಅನುಭವಿಸುವುದು ಎಂದರ್ಥ. ಆಳಾಗಬಲ್ಲನು ಅರಸನಾಗಬಲ್ಲ ಎಂದು ಸರ್ವಜ್ಞ ಹೇಳಿರುವಂತೆ ಕಷ್ಟಪಟ್ಟು ದುಡಿದಾಗ ಮಾತ್ರ ಪ್ರತಿಫಲವನ್ನು ಕಾಣಬಹುದು. ರೈತ ತನ್ನ ಕೈ ಕೆಸರನ್ನಾಗಿಸಿಕೊಂಡು ಹೊಲ ಗದ್ದೆಗಳನ್ನು ಹಸಿರಾಗಿಸುತ್ತಾನೆ, ಅಂದರೆ ಕಷ್ಟಪಟ್ಟು ದುಡಿಯುತ್ತಾನೆ. ಅದರ ಪ್ರತಿಫಲವನ್ನು ಬೆಳೆಯು ಫಸಲು ಬಿಡುವ ಮೂಲಕ ತೃಪ್ತಿಯಿಂದ ಹಾಗೆ ಸಂತೋಷದಿಂದ ಅನುಭವಿಸುತ್ತಾನೆ. ಮಂತ್ರಕ್ಕೆ ಮಾವಿನಕಾಯಿ ಎಂದೂ ಉದುರದು, ಅಂದರೆ ಕಷ್ಟಪಡದೆ ಅದರ ಪ್ರತಿಫಲವನ್ನು ಬಯಸುವುದು ಸಮಂಜಸವಲ್ಲ ಎಂಬುದು ಈ ಗಾದೆಯ ಅರ್ಥವಾಗಿದೆ. ಹಾಗೆ ಥರ್ಡ್ ಒನ್, ಬೆಳೆಯುವ ಪೈರು ಮೊಳಕೆಯಲ್ಲಿ. ಪ್ರತಿಯೊಂದು ಗಾದೆಗೂ ಕೂಡ ಪೀಠಿಕೆಯನ್ನು ಬರೀಲೇಬೇಕು. ನಾನು ಫಸ್ಟ್ ಏನು ಪೀಠಿಕೆ ಕೊಟ್ಟಿದ್ದೆ ಅದನ್ನು ಬರೆದು ನೆಕ್ಸ್ಟು ಕಂಟಿನ್ಯೂ ಮಾಡಬೇಕು. ಪೈರು ಸಮೃದ್ಧವಾಗಿ ಬೆಳೆಯುತ್ತದೆಯೋ ಅಥವಾ ಇಲ್ಲವೋ ಎಂಬ ಸೂಚನೆಗಳು ಅದರ ಮೊಳಕೆಯಲ್ಲಿಯೇ ನಮಗೆ ತಿಳಿಯುತ್ತದೆ ಎಂಬುದರ ಅರ್ಥವನ್ನು ಮೇಲ್ನೋಟಕ್ಕೆ ಹೇಳುವ ಈ ಗಾದೆಯು ವ್ಯಕ್ತಿಯ ಭವಿಷ್ಯವನ್ನು ಆತನ ಬಾಲ್ಯದಿಂದಲೇ ತಿಳಿಯಬಹುದು ಎಂಬುದರ ಎಂಬುದರ ಅರ್ಥವಾಗಿದೆ. ಒಂದು ಮಗುವಿಗೆ ಬಾಲ್ಯದಿಂದಲೇ ಮಾನವೀಯ ಮೌಲ್ಯಗಳನ್ನು ಹಾಗೆಯೇ ಉತ್ತಮ ಸಂಸ್ಕಾರವನ್ನು ಕಲಿಸಿದಾಗ ಮಗು ಬೆಳೆಯುತ್ತಾ ಆ ಗುಣಗಳನ್ನು ತನ್ನಲ್ಲಿ ಮೈಗೂಡಿಸಿಕೊಂಡು ಸಮಾಜಕ್ಕೆ ಉತ್ತಮ ವ್ಯಕ್ತಿಯಾಗುತ್ತಾನೆ. ಇಲ್ಲವಾದಲ್ಲಿ ದುಶ್ಚಟಗಳಿಗೆ ಬಲಿಯಾಗಿ ಕಷ್ಟಪಡುವಂತಾಗುತ್ತದೆ. ಬಾಲ್ಯದಿಂದಲೇ ಏಕಾಗ್ರತೆ, ಆಸಕ್ತಿಯನ್ನು ಮೈಗೂಡಿಸಿಕೊಂಡ ಸ್ವಾಮಿ ವಿವೇಕಾನಂದರು ಆದರ್ಶ ವ್ಯಕ್ತಿಯಾಗಿ ಸಮಾಜದಲ್ಲಿ ಹೊರಹೊಮ್ಮಿದರು. ಹಾಗೆಯೇ ಚಿಕ್ಕಂದಿನಲ್ಲೇ ವಿದ್ಯಾ ವಿನಯವನ್ನು ಮೈಗೂಡಿಸಿಕೊಂಡ ಅಂಬೇಡ್ಕರ್ ಅವರು ಸಾಧನೆಯ ಉತ್ತುಂಗಕ್ಕೇರಿದರು. ಹೀಗೆ ಉತ್ತಮ ವ್ಯಕ್ತಿಯಾಗುವ ಗುಣಗಳು ಇದೆಯೋ ಇಲ್ಲವೋ ಎಂಬುದು ಬಾಲ್ಯದಲ್ಲಿಯೇ ತಿಳಿಯುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ.
ಫೋರ್ತ್ ಒನ್, ಮನಸ್ಸಿದ್ದರೆ ಮಾರ್ಗ. ಈ ಗಾದೆಯನ್ನು ನಾವು ಹೆಚ್ಚಾಗಿ ಬಳಕೆ ಮಾಡ್ತಾ ಇರ್ತೀವಿ. ಸರ್ವ ಸಾಧನೆಗೂ ಮನಸ್ಸೇ ಕಾರಣ. ಆತ್ಮವಿಶ್ವಾಸ ಹೊಂದಿದ್ದರೆ ಯಶಸ್ಸು ಖಂಡಿತ ನಮ್ಮದಾಗುತ್ತದೆ. ನಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು ಅದನ್ನು ಒಂದು ಕಡೆ ಕೇಂದ್ರೀಕರಿಸಬೇಕಾಗುತ್ತದೆ. ಇದರಿಂದ ನಮಗೆ ಬದುಕಿನ ಮಾರ್ಗಗಳು ಹೊಳೆಯುತ್ತವೆ. ಮನಸ್ಸಿಲ್ಲದ ಮನಸ್ಸಿನಿಂದ ಮಾಡಿದ ಯಾವುದೇ ಕೆಲಸವೂ ತನ್ನ ಗುರಿಯನ್ನು ತಲುಪುವುದಿಲ್ಲ. ನಾನು ಆ ಗುರಿಯನ್ನು ತಲುಪಿಯೇ ತಲುಪುತ್ತೇನೆ ಎಂಬ ಛಲ, ದೃಢ ನಿರ್ಧಾರ ನಮ್ಮದಾಗಿರಬೇಕು. ಆಗ ಮಾತ್ರ ಜೀವನದ ದಾರಿಗಳು ನಮ್ಮ ಹತ್ತಿರ ಸುಳಿಯುತ್ತವೆ. ಮನಸ್ಸು ಮಾಡಿ ಪ್ರಯತ್ನ ಪಟ್ಟಾಗ ಕಾರ್ಯ ಸಾಧನೆ ಕಟ್ಟಿಟ್ಟ ಬುತ್ತಿ. ಆಸಕ್ತಿ ವಹಿಸಿ ಮನಸ್ಸು ಮಾಡಬೇಕು ಅಷ್ಟೇ. ಮನಸ್ಸಿದ್ದರೆ ನೂರು ಮಾರ್ಗ ಎನ್ನುವುದು ಈ ಗಾದೆಯ ಅರ್ಥವಾಗಿದೆ. ಫಿಫ್ತ್ ಒನ್, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಹಾಸಿಗೆಯ ಮಿತಿಯನ್ನು ಅರಿಯದೆ ಇನ್ನಷ್ಟು ಕಾಲು ಚಾಚಿದರೆ ಕಾಲು ನೆಲಕ್ಕೆ ಬಡಿಯುತ್ತದೆ. ಹಾಗೆ ವ್ಯಕ್ತಿ ತನ್ನ ಮಿತಿ ಅರಿಯದೆ ಇದ್ದಾಗ ಅದರ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ. ಆರ್ಥಿಕ ಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಎಚ್ಚರಿಕೆಯಿಂದ ವರ್ತಿಸಿದರೆ ಆರ್ಥಿಕವಾಗಿ ಹದಗೆಟ್ಟುವ ಪರಿಸ್ಥಿತಿ ಬರಲಾಗದು. ಯಾವುದೇ ವ್ಯಕ್ತಿ ತನ್ನ ಆರ್ಥಿಕ ಸ್ಥಿತಿಯನ್ನು ಅರಿಯದೆ ವ್ಯಯ ಮಾಡಿದರೆ ಬೇರೆಯವರ ಆಡಂಬರದ ಜೀವನಕ್ಕೆ ತನ್ನನ್ನು ಹೋಲಿಸಿಕೊಂಡು ಅವರಂತೆ ನಡೆದರೆ ಅಪಹಾಸ್ಯಕ್ಕೆ ಈಡಾಗುವುದು ಖಂಡಿತ. ಇದ್ದಿದ್ದರಲ್ಲಿ ತೃಪ್ತಿ ಪಡಬೇಕು ಎನ್ನುವುದು ಈ ಗಾದೆಯ ಅರ್ಥ.
ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.